ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಆ ಮತ್ತ ಇವತ್ತೇನೈತಪ್ಪ ಅಂತಂದ್ರೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಆ, ಭಾರತ ರತ್ನ ಮತ್ತು ನಮ್ಮ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ. ಅದಕ್ಕೋಸ್ಕರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜನ್ಮದಿನದ ಶುಭಾಶಯಗಳು ಸ್ನೇಹಿತರೆ. ಮತ್ತು ಇವತ್ತು ನನ್ನ ದೊಡ್ಡ ತಮ್ಮ ಮಂಜು, ಅವನ ಹುಟ್ಟುಹಬ್ಬ ಕೂಡ ಇವತ್ತಿನ ದಿವಸನ ಐತಿ, ಏಪ್ರಿಲ್ ಹದಿನಾಲ್ಕು ಅವನು ಬರ್ತ್ಡೇ ಕೂಡ. ಆ, ಅದಕ್ಕೋಸ್ಕರ ಮತ್ತೆ ನಿನ್ನೆ ಲಾಗೊಳಗೂ ನಾನು ಶೇರ್ ಮಾಡ್ಕೊಂಡಿದ್ದೆ. ಸಾಕಷ್ಟು ಸ್ನೇಹಿತರು ಅನ್ನೋಕ್ಕಿಂತ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರು ವಿಶಸ್ಸನ್ನ ಕಳಿಸಿರಿ, ಆ, ನಿಮ್ಮ ಆಶೀರ್ವಾದನ ಅವನಿಗೆ ಕೊಟ್ಟಿರಿ. ಎಲ್ಲರಿಗೂ ಅವನ ಪರವಾಗಿ ನಾನು ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ಸ್ನೇಹಿತರೆ. ಸೊ ಮತ್ತೊಂದು ಸಾರಿ ನಾನು ಇವತ್ತಿನ ದಿವಸ ಈ ಬ್ಲಾಗ್ ಮುಖಾಂತರ ಅವನಿಗೆ ವಿಶ್ ಮಾಡ್ತೀನಿ. Many more happy returns of the day Manju, ನಿನಗೆ wish you a very happy birthday. ಆ ಭಗವಂತ ನಿನಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ಸಂತೋಷ, ಸಮೃದ್ಧಿ, ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನೀನ್ ಅನ್ಕೊಂಡಂಥದ್ದು ಎಲ್ಲನೂ ನೆರವೇರ್ಲಿ. ನೀ ಏನೇನ್ ಅನ್ಕೊಂಡಿಯಲ್ಲ, ನಿನ್ ಕನಸಾಗಿರ್ಬೋದು, ನಿನ್ನ ಆಸೆಗಳಾಗಿರ್ಬೋದು, ಎಲ್ಲವೂ ನಿನಗ ನೆರವೇರ್ಲಿ. ಹಾಗೆ ಒಂದು ಒಳ್ಳೆ ಅಭಿವೃದ್ಧಿ ನಿನ್ನದಾಗ್ಲಿ ಅಂತ ನಾನು ಆಶಿಸ್ತೀನಿ, ಆಶೀರ್ವದಿಸ್ತೀನಿ. ಆ ಮತ್ತೊಂದು ಸರಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಂಜು. ಆ ಮತ್ತೆ ಇಷ್ಟೊತ್ತನದೇನೈತಲ್ಲ, ಒಂದು ತಮ್ಮಂದ ಒಂದು ಹ್ಯಾಪಿ ಮೂಮೆಂಟ್ ಅಂತಾನೆ ಹೇಳ್ಬೋದು, ಅದನ್ನ ನಾನು ಶೇರ್ ಮಾಡ್ಕೊಂಡೆ. ಇನ್ನೊಂದು, ಇವತ್ತಿಗೆ ಎರಡು ವರ್ಷ ಆಯ್ತು ಇನ್ನೊಂದು ತಮ್ಮನನ್ನ ನಾವು ಕಳ್ಕೊಂಡು. ನಿಮಗೆ ಗೊತ್ತಿದ್ದ ಹಾಗೆ ಸುರೇಶ ನಮ್ಮ ದೊಡ್ಡಪ್ಪರ ಎರಡನೆಯ ಮಗ, ನನ್ನ ನಾಲ್ಕು ಜನರಲ್ಲಿ ನಮ್ಮ ಪ್ರೀತಿಯ ತಮ್ಮ ಅಂತಾನೆ ಹೇಳ್ಬಹುದು. ನಿಜವಾಗ್ಲೂ ನಾಲ್ಕು ಜನ ಅದಾರ ನನಗ ತಮ್ಮಂದಿರು. ನಾಲ್ಕು ಜನರಲ್ಲಿನೂ ಬಹಳ ಅಂದ್ರೆ ಬಹಳ ಆಮ್, ಸೌಮ್ಯ ಆಗಿರ್ಬೋದು, ಆಮ್ಯಾಗ ಸಮಾಧಾನ ಆಗಿರ್ಬೋದು, ಒಂದು ಪ್ರೀತಿಯ ತಮ್ಮ ಅಂದ್ರೆ ಸುರೇಶ್ ಅಂತಾನೆ ಹೇಳ್ಬೋದು. ಅವನ ಮರ್ಯಾಕ್ ಸಾಧ್ಯ ಇಲ್ಲ. ಆದ್ರೂ ಇವತ್ತಿನ ದಿವಸ ಇನ್ನೂ ನಮಗ್ ಹೆಚ್ಚಿನ ರೀತಿಯಲ್ಲಿ ನೆನಪಾಗ್ತಾನಂತ ಹೇಳ್ಬೋದು. ಯಾಕಂದ್ರೆ ಇವತ್ತಿಗೆ ಎರಡು ವರ್ಷ ಆಯ್ತು ನಾವು ಅವ್ನ್ ಕಳ್ಕೊಂಡು. ಸೊ ಇದೊಂದು ಇವತ್ತ ಒಂದು ದುಃಖದ ದಿನ ಅಂತಾನು ಹೇಳ್ಬೋದು ನಮ್ಗೆ. ಒಂದು ತಮ್ಮಂದ ಬರ್ತ್ಡೇ, ಇನ್ನೊಂದು ತಪ್ಪನ್ ತಮ್ಮಂದ ನೋಡಿದ್ರೆ ಅವನನ್ನ ಕಳ್ಕೊಂಡಂತ ದಿನ ಯಾರಿಗೂ ಈ ರೀತಿ ಆಗ್ಬಾರ್ದಲ್ಲ. ಹೆಂಗೈತ್ ನೋಡ್ರಿ ನಮ್ದ್ ನಮ್ ಪರಿಸ್ಥಿತಿ ಹೆಂಗೈತ್ ನೋಡ್ರಿ. ಒಂದು ತಮ್ಮ ಹುಟ್ಟಿದ ದಿನ ಇವತ್ತ, ಇನ್ನೊಂದ್ ತಮ್ಮ ತೀರ್ ಹೋದ್ ದಿನ, ಆ ಎರಡು ಮಿಕ್ಸ್ ಅಪ್ ಅಂತಾನೆ ಹೇಳ್ಬೋದು. ಆ ಏನ್ ಮಾಡಕ್ ಬರಂಗಿಲ್ಲ, ಎರಡೂನು ಆ ಒಂದ್ ಇದಕ್ಕ ತಕ್ಕಂಗ ನಾವು ಅದನ್ನ ಆ, ಪಾಲಿಸ್ಲೇಬೇಕಾಗ್ತೈತಿ. ಸೊ ಅದಕ್ಕೋಸ್ಕರ ಆ ಈ ತಮ್ಮನಿಗೆ ಕೂಡ ಒಂದು ಒಳ್ಳೆಯ ಆ ನೆಮ್ಮದಿ, ಶಾಂತಿ ಭಗವಂತ ಕಲ್ಪಿಸ್ಲಿ ಅವನ ಆತ್ಮಕ್ಕಂತ ಆ ಕೇಳ್ಕೊತೇನೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನಮ್ ತನು ಸಾರಿ ಹಾಕೊಂಡಾಳ ಬೆಳಗ್ ಬೆಳಗ್ಗೆನ. ಆ, ರಾತ್ರಿ ಇಲ್ಲೇ ಬಂದಿದ್ಲು, ಮಲಗಿದ್ಲು, ಆ ಈಗ ಎದ್ಲು, ಎಲ್ಲ ಫ್ರೆಶ್ ಅಪ್ ಆದ್ಲು. ಆ ಇವತ್ತೇನು ಆಕಿಗೆ ನಾನು ಹಾಲು ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ, ಚಹಾನು ಕೊಟ್ಟಿಲ್ಲ. ಆ ಏನ್ ತಿಂದೀಪ?
ಹಾ, ಎಷ್ಟು ದಿನ ಆಗಿತ್ತು ಮ್ಯಾಗಿ ಖಾಲಿ ಆಗಿತ್ತು ಮನ್ಯಾಗ, ಮ್ಯಾಗಿನ ಮಾಡಿರ್ಲಿಲ್ಲ.
ಮ್ಯಾಗಿ
ನಿನ್ನೆ ಮಾರ್ಕೆಟಿಗೆ ಹೋಗಿದ್ದೆ, ತಗೊಂಡ್ ಬಂದಿದ್ದೆ. ಸೊ ಇವತ್ತ ಮ್ಯಾಗಿ ಮಾಡಿದೆ.
ಮತ್ತೆ ಮತ್ತೆ ಹೋಗಿ ನಂಗೆ ಕಲ್ಲ ತಂದ.
ಆಕಿ ನಿನ್ನೆ ಕ್ರೇಯಾನ್ಸ್ ಕೊಡಿಸ್ಕೊಂಡ್ಲ ರೀ ಮಾರ್ಕೆಟ್ನಾಗ, ಅದನ್ನ ಹೇಳಾಕತ್ತಾಳ ಕಲರ್ಸ್ ತಗೊಂಡ್ ಬಂದೆ ನಾನು ಅಂತ ಹೇಳಿ. ಏನಪ್ಪಾ ಅಂದ್ರೆ ಹಾಗೆ ಸ್ನೇಹಿತರೆ, ನಮ್ ಕಾವೇರಿಗೂ ಬಹಳ ಇಷ್ಟ ಮ್ಯಾಗಿ. ಅದ ಹೇಳಿದ್ನಲ್ಲ, ಖಾಲಿ ಆಗಿತ್ತು, ಹಿಂಗಾಗಿ ಮಾಡಿದ್ದೇನೆಲ್ಲ. ನಿನ್ನೆ ತಗೊಂಡ್ ಬಂದೆ, ಇವತ್ತ ಮ್ಯಾಗಿನ ಮಾಡಿದೆ. ಆಕಿನೂ ತಿಂದ ಆ ಹೋದ್ಲ. ಏನ ಡಬ್ಬಿಗೆ ಏನ್ ಮಾಡಿದೆ ಅಂದ್ರ, ಆ ದೊಡ್ಡ ಪತ್ರೆ ಎಲೆ ಮತ್ತ ಪುದೀನ ಹಾಕಿ ರೈಸ್ ಮಾಡೇನಿ. ಆ ಮತ್ತೆ ಯಾವ್ದೇ ವೆಜಿಟೇಬಲ್ಸ್ ಹಾಕಿಲ್ಲ. ಹ್ಮ್ ಯಾಕಂದ್ರೆ ಮೊನ್ನೆನ ಎಲ್ಲಾ ವೆಜಿಟೇಬಲ್ಸ್ ಇದ್ದಿದ್ದೆಲ್ಲಾನು ಕುರ್ಮಾ ಮಾಡಿದ್ದೆ ನಾನು. ನಿನ್ನೆ ಕಾಯಿಪಲ್ಲೆ ತರಕ ಹೋಗ್ಲಿಲ್ಲ, ಬರೀ ಕಿರಾಣಿ ಉಳ್ದಿದ್ದೆಲ್ಲ ಆ ಶಾಪಿಂಗ್ ಆಯ್ತು. ಹಿಂಗಾಗಿ ತರಕಾರಿ ಮಾರ್ಕೆಟಿಗೆ ಹೋಗ್ಲಿಲ್ಲ ನಾವು ನಿನ್ನೆ.
ಅಜ್ಜಿ ಅದೇ ತಗೊಂಬಂದಿದ್ದಲ್ಲ.
ಇಲ್ಲ, ಎಲ್ಲಿ ತಂದ್ವಿ?
ಮತ್ತು ನಾನು ಎಲ್ಲಿದೆ?
ಆಕಿ ಸ್ಟ್ರಾಬೆರಿ ಹೇಳಿದ್ಲು. ಆಕ್ಚುಲಿ ತರಕಾರಿ ಮಾರ್ಕೆಟು ಹಣ್ಣಿನ ಮಾರ್ಕೆಟು ಒಂದೇ ಕಡೆ ಬರ್ತೈತಿ, ಬಟ್ ಆ ಕಡೆ ಹೋಗ್ಲೇ ಇಲ್ಲ ಸ್ನೇಹಿತರೆ ನಾವು. ಕಿರಾಣಿ ಸ್ವಲ್ಪ ಅರ್ಜೆಂಟ್ ಇತ್ತು, ಹಿಂಗಾಗಿ ಕಿರಾಣಿ ಅಷ್ಟು ಮಾಡ್ಕೊಂಡು ಬಂದ್ವಿ. ಆ ಅದಕ್ಕೋಸ್ಕರ ಇವತ್ತ ದೊಡ್ಡ ಪತ್ರೆ ಎಲೆ ಮತ್ತು ಪುದೀನ ಹಾಕಿ ರೈಸ್ ಮಾಡಿದೆ. ಆ ಸಖತ್ತಾಗಿ ಫ್ಲೇವರ್ಫುಲ್ ಆಗಿರ್ತೈತಿ ಮತ್ತು ದೊಡ್ಡ ಪತ್ರೆ ಎಲೆ ಆರೋಗ್ಯಕ್ಕೂ ಒಳ್ಳೇದಂತ ಹೇಳ್ತಾರ. ಹಿಂಗಾಗಿ ನನಗೂ ಅದನ್ನ ಮಂಜುಳಾ ಅವ್ರು ಕೊಟ್ಟಿದ್ರು ಪುಟಾಣಿ ಗಿಡ. ಆ ಅದನ್ನ ಯೂಸ ಮಾಡಿರ್ಲಿಲ್ಲ ನಾನು, ಒಂದ್ಸಲ ಚಟ್ನಿಗಷ್ಟ ಹಾಕಿದ್ದೆ. ಆ ಇವತ್ತೇನೈತಿ ಅದನ್ನ ತಗೊಂಡು ಸ್ವಲ್ಪ ಪುದೀನ ಹಾಕಿ ಆ ಮಸಾಲೆ ರುಬ್ಬಿ ಹಾಕಿ ನಾನು ರೈಸ್ ಮಾಡಿದೆ. ಅದನ್ನ ಕಟ್ಟಿ ಕಳಿಸಿದೆ ಕಾವೇರಿಗೆ. ಮತ್ತೇನೈತಿ ಮ್ಯಾಗಿ ಟಿಫನ್ ಮಾಡ್ಕೊಂಡು ಹೋದ್ಲಕ್ಕಿ. ಇನ್ನೇನೈತಿ ತನಗೂ ಟಿಫನ್ ಮಾಡಿಸಿದೆ, ನಾನು ಟಿಫನ್ ಮಾಡಿದೆ. ಆ ಈಗೇನೈತಿ ಕೆಲಸ ಮಾಡ್ಕೋಬೇಕು. ನನಗೆ ಒಂದು ಆರ್ಡ್ರ್ ಐತು ಸ್ನೇಹಿತರೆ, ಅಂಟಿನ ಉಂಡೆ ಆರ್ಡ್ರ್ ಐತಿ, ಬೆಂಗಳೂರಿಗೆ ಕಳಿಸ್ಬೇಕು ಇವತ್ತು. ಎಷ್ಟೊತ್ತಿದ್ರು ಅರ್ಜೆಂಟ್ ಐತೆ ಅಂದಾರ, ಅರ್ಜೆಂಟ್ ಐತೆ ಅಂದಾರ. ಡ್ರೈ ಫ್ರೂಟ್ಸ್ ಲಡ್ಡು ಅದನ್ನ ಮಾಡ್ಬೇಕು ಇವತ್ತು. ಆಕ್ಚುಲಿ ನಮ್ಮ ತನು ಪುಟಾಣಿಗೆ ಬೇಸನ್ ಉಂಡೆ ಅಂದ್ರೆ ಬಹಳ ಇಷ್ಟ, ಪಂಚಪ್ರಾಣ ಅಂತ ಹೇಳ್ಬೋದು. ಅದು ತುಪ್ಪ ಸೇರಲ್ಲ, ಬಟ್ ತುಪ್ಪದಾಗ ಮಾಡುವಂತ ಬೇಸನ್ ಉಂಡೆ ಇಷ್ಟ. ಅವ್ರ ಅಪ್ಪಗೂ ಹಂಗಾರಿ, ನನ್ ಸಣ್ಣ ತಮ್ಮಗೂ ಅಷ್ಟೇನೆ. ತುಪ್ಪ ಅಂದ್ರೆ ಸೇರಲ್ಲ ಅವ್ನಿಗೆ, ತುಪ್ಪ ಹಾಕಿ ಅಂದ್ರೆ ಊಟನ ಮಾಡಂಗಿಲ್ಲ ಅವ. ಬಟ್ ತುಪ್ಪದಾಗ ಮಾಡ್ತೀವಿ ಬೇಸನ್ ಉಂಡೆ, ಬೇಸನ್ ಉಂಡೆ ಇಷ್ಟ ಅವನಿಗೂ ಹಂಗ, ಹಾಗೆ ಅವನ ಮಗಳ ತನಗುನು ಹಂಗೇನ. ಸೊ ಬೇಸನ್ ಉಂಡೆನೂ ಮಾಡನಾಕತ್ತಾಳ. ಬಟ್ ನನಗೂ ಆರ್ಡರ್ ಐತ್ರಿ, ಅದ್ರದ ಸ್ವಲ್ಪ ಇನ್ನೊಂದು ಫೈವ್ ಸಿಕ್ಸ್ ಡೇಸ್ ಆದ್ಮೇಲೆ ಕಳ್ಸೋದೈತಿ. ಸೊ ಈಗ ಮಾಡಂಗಿಲ್ಲ ನಾನು ಯಾವಾಗ್ಲೂ, ನಾಳೆ ಕಳ್ಸೋದಂದ್ರೆ ಇವತ್ತ ಫ್ರೆಶ್ ಆಗಿ ಮಾಡೋದು. ಅದಕ್ಕೆ ಇನ್ನೊಂದ್ ಎರಡು ದಿನ ಬಿಟ್ಟು ಮಾಡ್ಕೊಡ್ತೀನ್ವಾ ಅಂದೇನಿ ಬೇಸನ್ ಉಂಡಿದನು. ಖುಷಿ ಆಯ್ತು. ಇದೇ ತರ ಆರ್ಡರ್ಸ್ ಬರ್ಲಿ ಅಂತ ನಾನು ಕೂಡ ಬೇಡ್ಕೊಳ್ತೇನೆ. ನೀವು ಕೂಡ ಆ ಯಾರಿಗಾದ್ರೂ ಏನಾದ್ರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡರ್ ಕೊಟ್ಟು ನನಗೆ ಸಪೋರ್ಟ್ ಮಾಡ್ರಿ ಬಿಸ್ನೆಸ್ಸಿಗೆ ಅಂತ ಕೇಳ್ಕೊತೇನೆ ಸ್ನೇಹಿತರೆ. ಆ ಮತ್ತೇನೈತಪ್ಪ ಅದೇ ಹೇಳಿದ್ನಲ್ಲ, ಆ ನಿನ್ನೆ ಸ್ವಲ್ಪ ಕಿರಾಣಿ ತಗೊಂಡ್ ಬಂದೇನಿ, ಅದನ್ನೆಲ್ಲಾನು ತೆಗೆದಿಟ್ಟೆ. ಮೇನ್ ಅಂದ್ರೆ ಗಿರಣಿ ಕಳಿಸ್ಬೇಕು, ಅದನ್ನ ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ರುಟೀನ್ ಇವತ್ತು ಹೆಂಗೆಲ್ಲ ಇರ್ತೈತೆ ಅಂತ ಹೇಳ್ಬಿಟ್ಟು. ಸರಿ ಸ್ನೇಹಿತರೆ, ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣಂತ.
ನಮ್ಮ ತನು ಸೀರೆ ಹಾಕೊಂಡು ಕುಂತಾಳ್ರಿ ಈಗ. ನಾನು ಅಂತೂ ಕೆಲಸ ಮನಾರದಾವ ಅಂತ ಹೇಳ್ಬೋದು. ಇವು ರಾತ್ರಿ ತೊಳೆದಂಥ ಪಾತ್ರೆ ಬೆಳಗ್ಗೆ ದಿನ ಅವಕ್ರ ಜಾಗಕ್ಕೆ ಹಾಕಿಲ್ಲ, ನಾನು ಹಾಕಬೇಕು, ನಂತರದಲ್ಲೇ ಹಾಕ್ತೀನಿ. ಮತ್ತು ಈಗಿನವು ಅಡುಗೆ ಮಾಡಿದ್ದು, ಟಿಫನ್ ಮಾಡಿದ್ದು ಇವಿಷ್ಟು ಪಾತ್ರೆ ಅದಾವು, ಇವನ್ನು ತೊಳಿಬೇಕು. ಮತ್ತು ನಾನು ಹೇಳ್ದ ಹಾಗೆ ಇವತ್ತು ದೊಡ್ಡ ಪತ್ರೆ ಎಲೆ ಮತ್ತು ಪುದೀನ ಎಲೆ ಹಾಕಿ ರೈಸ್ ಮಾಡೀನಂತ ಹೇಳದೆ ನೋಡ್ರಿ. ಸಖತ್ ಫ್ಲೇವರ್ಫುಲ್ ಆಗಿ ಬಂದೈತಿ, ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ಫುಲ್ ಆಗೈತಿ ಮತ್ತು ಉದುರು ಕೂಡ ಆಗೈತಿ. ಮತ್ತು ಯಾವುದೇ ರೀತಿಯ ತರಕಾರಿ ಹಾಕಿಲ್ಲ ಅಂತ ಹೇಳಿದೆ. ಟೊಮೆಟೊ ಅಷ್ಟನ್ನೇ ಹೆಚ್ಚಾಕಿದ್ದು, ಮಸಾಲೆ ರುಬ್ಬುವಾಗ ಉಳ್ಳಾಗಡ್ಡಿ ಹಾಕಿ ಮಸಾಲೆ ರುಬ್ಬಿದ್ದೆ. ಸೊ ಹಾಕಿ ಈ ಒಂದು ರೈಸ್ ಮಾಡೀನಿ. ಮಕ್ಕಳು ಬರ್ತಾರೆ ಮಧ್ಯಾಹ್ನಕ್ಕೆ, ಹಿಂಗಾಗಿ ಜಾಸ್ತಿನ ಮಾಡೇನಿ ನೋಡ್ರಿ. ಯಾಕಂದ್ರೆ ನನ್ನ ಮಗಳಿಗೆ ಪಲಾವ್ ಎಷ್ಟು ಇಷ್ಟ ಅಂತ ನಿಮ್ಗೆ ಗೊತ್ತಾನೆ ಐತಿ. ಮತ್ತು ಡೈಲಿನೂ ಅದೇ ಸೇಮ್ ರೈಸ್ ಮಾಡೋಕ್ಕಾಗಂಗಿಲ್ಲ, ಹಿಂಗಾಗಿ ಫಾರ್ ಅ ಚೇಂಜ್ ಇವತ್ತು ಫ್ಲೇವರ್ಫುಲ್ ಆಗಿರುವಂಥ ಒಂದು ಪರಿಮಳಯುಕ್ತವಾದ ಒಂದು ರೈಸ್ ಅಂತಲೇ ಹೇಳ್ಬೋದು, ಅದನ್ನು ಮಾಡೀನಿ. ಮತ್ತು ಮ್ಯಾಗಿ ಮಾಡಿದ್ದೆ, ಮ್ಯಾಗಿ ಅಂತೂ ಟಿಫನ್ ಆಯ್ತು. ಈಗ ಇಲ್ಲೇ ಕಡ್ಲಿಕಾಳ ನೆನೆ ಹಾಕಿ ನೋಡ್ರಿ. ಪಲ್ಯ ಮಾಡ್ಬೋದು, ಇಲ್ಲ ಕಡ್ಲಿಕಾಳು ಕರಿ ಮಾಡ್ಬೋದು, ಮಸಾಲ ಚನ್ನ ಮಸಾಲ ಅಂತೀವಲ್ಲ ಅದು ಮಾಡ್ಬೋದು. ನೆನೆ ಹಾಕೀನಿ ಮಾಡೋಣಂತೆ. ಮತ್ತು ಅವ್ವ ಊರಿಗೆ ಹೋಗಿದ್ಲಲ್ರಿ, ಬಂದೆಪ್ಪ ಬಂದೆ. ಅವ್ವ ಊರಿಗೆ ಹೋಗಿದ್ಲಲ್ಲ, ಬಂದಾರ, ಕಡ್ಲಿಕಾಳು ತೊಗೊಂಡ್ ಬಂದಾರ ಕಾಂತಿತ್ತು ಊರಾಗಿಂದ, ನನಗೂ ಕೂಡ ಕೊಟ್ಟು ಕಳ್ಸ್ಯಾರ. ಮತ್ತು ನಾನು ನೆನೆ ಹಾಕಿದೆ ಒಂಚೂರು, ಮಾಡಿದ್ರೆ ಆಯ್ತು ಅಂತ ಹೇಳಿ ಉಳ್ದಿದ್ದು ಡಬ್ಬಿಗೆ ಹಾಕಿ ಇಟ್ಟೀನಿ ನೋಡ್ರಿ. ಊರಾಗಿಂದಿದೆ ಕಡ್ಲಿ. ಈಗ ನಾನು ಕೊಬ್ಬರಿ ತುರಿಬೇಕು, ಇಲ್ಲೇ ರೆಡಿ ಮಾಡಿಟ್ಟಿನಿ, ಕೊಬ್ಬರಿ ತುರ್ಕೋತೇನೆ ಸ್ವಲ್ಪ. ಆಮೇಲೆ ನಿನ್ನೆ ಮೇನ್ ಅಂದ್ರೆ ಕಿರಾಣಿ ಅಂದ್ರೆ ಗೋಧಿ ಮತ್ತು ಜೋಳದ ಸಲುವಾಗಿ ಹೋಗಿದ್ದೆ ನಾನು. ಯಾಕಂದ್ರೆ ಎರಡು ಹಿಟ್ಟು ಖಾಲಿ ಆಕೈತಿ, ಇನ್ನೊಂದು ಸರಿ ಮಾಡಿದ್ರೆ. ಒಂದು ಸರಿ ರೊಟ್ಟಿ ಮಾಡಿದ್ರೆ ಜೋಳದ ಹಿಟ್ಟು ಖಾಲಿ ಆಗ್ತೈತಿ, ಇನ್ನೊಂದು ಸರಿ ಚಪಾತಿ ಮಾಡಿದ್ರೆ ಗೋಧಿ ಹಿಟ್ಟು ಖಾಲಿ ಆಗ್ತೈತಿ. ಸೊ ತೀರಾ ಖಾಲಿ ಆದ್ಮೇಲೆ ಇದನ್ನ ಮಾಡಂಗಿಲ್ಲ ರೀ ನಾನು, ಮೊದ್ಲು ತಂದು ಹಾಕಿಸ್ಕೊಂಡ್ಬಿಟ್ಟಿರ್ತೀನಿ. ಅದಕ್ಕೋಸ್ಕರ ನೋಡ್ರಿ ಏಳು ಕೆ ಜಿ ಗೋಧಿ ಜೋಳ, ಏಳು ಕೆ ಜಿ ಗೋಧಿ ತೊಗೊಂಡು ಬಂದೀನಿ. ಇವನೀಗ ಹಸನ್ ಮಾಡಿ ಈ ಥರ ಪ್ಯಾಕೆಟ್ನಾಗ, ಇವು ಅಕ್ಕಿ ಪ್ಯಾಕೆಟ್ ರೀ, ಇದ್ರಾಗ ಹಾಕಿ ಗಿರಣಿ ಕಳಿಸ್ತೀನಿ ನಾನು. ಸೊ ಇಲ್ಲಿ ಇಟ್ಕೊಂಡಿದ್ದೀನಿ ನೋಡ್ರಿ, ಎರಡು ಹಸನ್ ಮಾಡಿ ಹಾಕಿಡ್ತೀನಿ. ತಮ್ಮ ಹೋಗ್ತಾನೆ ರೀ ಗಿರ್ಣಿಗೆ, ಅವನ ಅವನ ಹೋಗಿ ಬಿಸಿಸ್ಕೊಂಡು ಬರ್ತಾನ.
ಬಾಯ್ ಬಾಯ್.
ನಾ ವಿಡಿಯೋ ಮಾಡಕತ್ರ ಎಷ್ಟು ಚೇಷ್ಟೆ ಮಾಡತ್ತಾಳ ನೋಡ್ರಿ ಈಕಿ. ಪಾಪನ್ ಮನಗ ಸಾತಿ. ಮತ್ತು ಮೇಡಮ್ ಅವರು ಜಳಕ ಮಾಡ್ಬೇಕಂತ, ಆದ್ರೆ ಮೇಡಮ್ ಅವರು ಒಳಗೆ ಮಾಡಂಗಿಲ್ಲ ಅಂತ ಜಳಕ. ಎಲ್ಲಿ ಮಾಡ್ತೀರಿ ಮೇಡಮ?
ಹೊರಗೆ.
ಹೊರಗೆ. ರೆಡಿ ಆಗಿ ಕುಂತಾಳ್ರಿ ಈಕಿ. ನಾಷ್ಟನೂ ಮಾಡತ್ತಿದ್ದಿಲ್ಲ, ಜಳಕ ಮಾಡ್ತೀನಿ ನಾ ಮೊದಲು ಅಂತೇಳಿ. ಆದ್ರೆ ಹೊರಗೆ ಮಾಡ್ತಾ ಅಂತ. ನಾನು ಇನ್ನೊಂಚೂರು ಬಿಸಿಲು ಬರ್ಲಿ ಅಂತ ಹೇಳಿ ಕುಂದರ್ಸೀನಿ. ಈಗ ಬಿಸಿಲು ಬಂತು ಅತ್ತಿ, ಬಿಸಿಲು ಬಂತು ಅತ್ತಿ, ಬಿಸಿಲು ಬಂತು ಅಂತ ಕೇಳ್ಕೋತ ಕೂತಾಳಿಲ್ಲೇ.
ಅತ್ತೆ ಬಿಡೋಣ.
ಮಧ್ಯಾಹ್ನ ಮಾಡಿಸ್ತೀನಿ, ಈಗ ಮಾಡಿಸೋದಿಲ್ಲ ನಾನು. ತಣ್ಣೀರು ಮೊದ್ಲ ಇನ್ನೊಂಚೂರು ಬಿಸಿಲು ಜಾಸ್ತಿ ಆಗಲಿ ಅಂದ್ರೆ ಮ್ಯಾಗ ನೀರು ಬಿಸಿ ಆಗ್ತಾವ ಸಿಂಟ್ಯಾಕ್ಸ್ನಾಗ. ಹಾಂ, ಅಂದ್ರೆ ಇದಾಗ್ತೈತಿ. ಹಾಂ, ಮೊದ್ಲ ಊರು ಊರು ಅಡ್ಡಾಡಿ ಬಂದು ಮತ್ತೇನ ಅಂತಾರಲ್ಲ, ತಣ್ಣೀರು ಮಾಡಿಸಿ. ಹ್ಞೂ <laughs> ನೋಡ್ರಿ
ತಂಗ್ ತಂಗಿರ ದಿನಾನು
ಮಾಡಬಾರ್ದಪ್ಪ ತಣ್ಣೀರು.
ದಿನ ದಿನ ತಣ್ಣೀರ ಮಾಡ್ತೇನೆ.
ದಿನಾ ದಿನಾ ತಣ್ಣೀರು ಮಾಡಿದ್ರೆ ಮಧ್ಯಾಹ್ನ ಮಾಡ್ಬೇಕು.
ಈಗ ಬಂದಾನಲ್ಲ.
ಇನ್ನೂ ಇಲ್ಲ, ಈಗ ಇನ್ನ ನೋಡಲ್ಲ, ಹತ್ತು ಗಂಟೆ ಟೈಮ್. ಸರಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಜೋಳ ಹಸನ್ ಮಾಡಾಕತ್ತೀನಿ. ವಿಡಿಯೋ ನಮ್ಮ ತನು ಮಾಡತ್ತಾಳ. ನಿಜವಾಗ್ಲೂ ರೀ, ನಾ ತ ನಾ ಮಾಡ್ತೀನಿ ಅತ್ತಿ ಕೊಡು ಅಂತೇಳಿ ನಾನು ಜೋಳ ಹಸನ್ ಮಾಡೋದು ವಿಡಿಯೋ ಮಾಡಾಕತ್ತಾಳ ಆಕಿ. ಹೆಂಗ್ ಬರ್ತೈತೆ ಗೊತ್ತಿಲ್ಲ, ಬಟ್ ಹೆಂಗ್ ಬರ್ತೈತಲ್ಲ ಹಂಗ ಹಾಕ್ತೀನಂತ ನಾನು ಹಸನ್ ಮಾಡತ್ತೀನಿ. ಏನಿಲ್ಲ ಸ್ನೇಹಿತರೆ, ಅಂಗಡಿ ಒಳಗೆ ತಂದಿರ್ತೇವಲ್ಲ, ಎಲ್ಲ ಸ್ವಚ್ಛ ಮಾಡಿದ್ವ ಇರ್ತಾವ. ಆದ್ರೂ ಒಂದ್ಸರಿ ನೋಡಿ ನಾವು ಗಿರಣಿ ಕಳ್ಸೋದು ಉತ್ತಮ ಅಂತ ಹೇಳಿ ನಾನು ಹಸನ್ ಮಾಡತ್ತೀನಿ. ಬಟ್ ಏನು ಒಂದು ಹಳ್ಳಿಲ್ಲ, ಒಂದು ಕಡ್ಡಿಲ್ಲ, ಏನು ಇಲ್ಲ, ಸ್ವಚ್ಛ ಅದಾವ. ಒಂದ್ಸರಿ ಎಲ್ಲ ನೋಡಿ ಕೇರಿ ಚೀಲಕ್ಕೆ ಹಾಕಿ ಇಟ್ಬಿಡ್ತೀನಿ. ತಮ್ಮ ಯಾವಾಗ ಹೋಗ್ತಾನಲ್ಲ ಅವಾಗ ಬಂದು ಒಯ್ವಲ್ನಾಕ ಅಂತ ಹೇಳಿ ನಾನು ಕೂಡ ಹಸನ್ ಮಾಡಾಕತ್ತೀನಿ ನೋಡ್ರಿ. ಸ್ನೇಹಿತರೆ, ಜೋಳ ಮುಗೀತ. ಹಸನ್ ಮಾಡಾಕ ಏನ್ ಬಿಡ್ರಿ, ಹೇಳ್ದೆ ನಿಮಗ, ಎಲ್ಲ ಸ್ವಚ್ಛ ಇರ್ತಾವ. ಆದ್ರೂ ಒಂದ್ಸರಿ ಚೆಕ್ ಮಾಡಿ ಹಾಕಿದೆ. ಜೋಳದ ಕೆಲಸ ಮುಗೀತ. ಈಗ ಗೋಧಿ ಹಸನ್ ಮಾಡಾಕತ್ತೀನಿ. ಗೋಧಿ ಅಂತೂ ಮಸ್ತ್ ಅಂದ್ರ ಮಸ್ತ್ ಅದಾವ, ಏನು ಒಂದ್ ಒಂದ್ ಕಡ್ಡಿ ಕಸರು ಅದ್ರಾಗೂ ಏನು ಇಲ್ಲ. ಆದ್ರೂ ಒಂದ್ಸಲ ಚೆಕ್ ಮಾಡಿ ಹಾಕ್ತೇನಿ. ಮತ್ ಇದನ್ನು ಹಸನ್ ಮಾಡುವಾಗ ವಿಡಿಯೋ ತಗೋತೇನೆ ಅಂತ ಹೇಳಿ ವಿಡಿಯೋ ಹಿಡಿಯಾಕತ್ತಾಳ ನನ್ನ ಸೊಸಿ ತನು. ಆ ಹೆಂಗ್ ವಿಡಿಯೋ ಮಾಡ್ಯಾಳ ಖಂಡಿತವಾಗ್ಲೂ ನಿಮ್ ಜೊತೆ ಶೇರ್ ಮಾಡ್ತೇನೆ ನಾನು. ಮತ್ತೆ ನೀವ್ ಹೇಳ್ಬೇಕು ವಿಡಿಯೋ ಹೆಂಗ್ ಬಂದೈತ ಅಂತ ಹೇಳಿ. ಮತ್ತೆ ವಿಡಿಯೋ ಚಲೋ ಬಂದಿತ್ತಂದ್ರ ನನಗಂತೂ ಮಸ್ತ್ ಖುಷಿ ಆಕೈತ್ ನೋಡ್ರಿ. ಮಸ್ತಾಗಿ ನಂಗ ಒಬ್ರ ವಿಡಿಯೋಗ್ರಾಫರ್ ಕ್ಯಾಮ್ರಾಮನ್ ಸಿಕ್ಕಂಗ ಆಗ್ತೈತಿ. ಮತ್ ನಿಮ್ಗೂ ಮಸ್ತ್ ಮಸ್ತ್ ವಿಡಿಯೋ ಬರ್ತಾವ, ಆ ಖುಷಿ ಆಗ್ತೈತಿ. ಸೊ ಆಕಿಗೊಂದ್ ಕ್ಯೂರಿಯಾಸಿಟಿ, ನಾನು ಮಾಡ್ತೀನತ್ತಿ, ಕೊಡತ್ತಿ, ಫೋನ್ ಕೊಡತ್ತಿ, ಹಿಡ್ಕೋತೇನತ್ತಿ, ವಿಡಿಯೋ ಮಾಡ್ತೀನತ್ತಿ ಅಂತ. ಸೊ ಹೆಂಗ್ ಮಾಡಕತ್ತಾಳ ಗೊತ್ತಿಲ್ಲ, ಒಟ್ ಹಿಡ್ಕೊಂಡ್ ನಿಂತಾಳ ಈಗ. Wish you happy birthday.
Hi friends,
ಒಳ್ಳೇದಾಗ್ಲಿಪ್ಪ ಯಪ್ಪ. ಸೊ ಎಲ್ಲರಿಗೂ thanks ಹೇಳ್ಬಿಡು, ವಿಶ್ ಮಾಡ್ಯಾರ ಎಲ್ಲರೂ.
ಪಾರ್ಟಿಗಳದೈತಿ. Thank you all.
ಬಾಡಿಗೆ ಹೊಂಟಾನ್ರಿ ಅವ. ಭಾಳ ದಿನದ ಮೇಲೆ ಒಂದು ಬಾಡಿಗೆ ಬಂದೈತಿ, ಹೋಗ್ತಾ ಇದ್ದಾನ. ಐತಿ ತ್ರೀ ಏಯ್ಟಿ ಫೈವ್. ನಿನ್ನೆ ತೊಗೊಂಡು ಬಂದ ಡ್ರೆಸ್ ಒಳಗನ ಒಂದು ಪೇರ್ ಹಾಕೊಂಡಾನ ನೋಡ್ರಿ ಹೊಸವ, ಇವತ್ತು ಬರ್ತ್ಡೇ ಅಂತ ಹೇಳಿ. ಸೊ ಒಂದು ಪೇರ್ ಹೊಸ ಡ್ರೆಸ್ ಹಾಕ್ಕೊಂಡು ಬಾಡಿಗೆ ಬಂತು, ಬಾಡಿಗೆ ಹೊಂಟಾನ. ಬಾಯ್ ಹೇಳ ಪಾಪ.
ಬಾಯ್ ಪಪ್ಪ. ಆ ತಗೊಳತಿಲ್ಲ.
ಹ್ಞೂ ಕಿಟ್ಕ್ಯಾಟ್ ನಿನಗಷ್ಟ ಕೊಟ್ಟ ನಿಮ್ಮಪ್ಪ, ನಮಗಿಲ್ಲ.
ಹಾ.
ನಂಗೂ ಕೊಡ್ತಾ ಅಂತಾರೆ, ಸುಮ್ಮ ಇರ್ಬೇಕಂತ. ಸೊ ಡ್ಯೂಟಿಯಿಂದ ಬಂದು ಫ್ರೆಶ್ ಅಪ್ ಆಗಿ ಸೊ ಆಶೀರ್ವಾದ ತೊಗೊಳಕ್ ಬಂದಿದ್ದ. ಒಳ್ಳೇದಾಗಲಿ ಸ್ನೇಹಿತರೆ ಅವನಿಗೆ.
ಸೊ ನಮ್ಮ ತನು ಪುಟಾಣಿ ಆಟ ಸ್ಟಾರ್ಟ್ ಆಗ್ಯದ, ನೋಡ್ತಾ ಇರ್ಬೋದು.
ತಗ
Thank you. ನೋಡ್ರಿ, ಅವ್ರ ಪಪ್ಪ ಆಕಿಗೆ ತಂದು ಕೊಟ್ರ, ನನಗೂ ಕೊಟ್ಲ ಚಾಕ್ಲೇಟ್, ಕಿಟ್ ಕ್ಯಾಟ್. ಮತ್ತು ಎಲ್ಲ ಫ್ರೆಂಡ್ಸಿಗೆ ಕೊಡಂಗಿಲ್ಲ ನೀವು ಚಾಕ್ಲೇಟ್ಸ್?
ಕೊಡ್ತೇವೆ,
ಹೇಳವ್ರಿಗೆ ನಮ್ಮ ಮನೆಗೆ ಬರ್ರಿ ಕೊಡ್ತೇವಂತ.
ಬರಿ ಬರಿ ಕೊಡ್ತೇವೆ.
ತನು ಪುಟಾಣಿ ಇಲ್ಲಿ ಆಟ ಆಡಕತ್ತಾಳ. ಆಮೇಲೆ ನಾನು ಡ್ರೈ ಫ್ರೂಟ್ಸ್ ಲಡ್ಡುಗೆ ಕೊಬ್ಬರಿನೂ ತುರ್ಕೊಂಡೆ. ಎಷ್ಟು ಬೇಕಷ್ಟೇ ಈ ಕೊಬ್ಬರಿನ ನಾನು ತುರ್ಕೊಂಡೀನಿ.
ನಂದು
ನಮ್ಮ ತನೂನು ತುರ್ದಾಳ ನೋಡ್ರಿ. ಹ್ಞೂ ಹ್ಞೂ ಹೋಗಿ ಆಟ ಆಡ. ಈಗ ಮತ್ತೆ ಕಸ ಮಾಡಬೇಡ ನೀ, ಎಲ್ಲ ಸ್ವಚ್ಛ ಮಾಡೀನ.
ಹ್ಮ್
ಹಸನ್ ಮಾಡಿದೆ, ಎಲ್ಲ ಕೊಬ್ಬರಿ ತುರ್ದೆ ಅಲ್ರಿ, ಎಲ್ಲ ಸ್ವಲ್ಪ ಧೂಳಾಗಿತ್ತು, ಎಲ್ಲ ಕಸ ತೆಗದೆ. ಈಗ ಏನೈತಿ, ಒಂಚೂರು ರೆಸ್ಟ್ ಮಾಡಿ ಲಡ್ಡು ಮಾಡ್ತೀನಿ. ಸ್ನೇಹಿತರೆ ನೋಡ್ರಿ, ಅಂಟಿನ ಉಂಡೆ ರೆಡಿ ಮಾಡಿದೆ ನೋಡ್ರಿ. ಒಂದು ಕೆ ಜಿ ಅಂಟಿನ ಉಂಡೆ ಫ್ರೆಶ್ ಆಗಿ ಮಸ್ತಾಗಿ ಡ್ರೈ ಫ್ರೂಟ್ಸ್ ಲಡ್ಡು ನೋಡ್ತಾ ಇದ್ರಲ್ಲ ಸ್ನೇಹಿತರೆ. ಬೆಲ್ಲ ಹಾಕೀನಿ, ನಾವು ಒಟ್ಟ ಸಕ್ಕರೆ ಹಾಕಂಗಿಲ್ಲ. ಹಂಗೇನಾರ ಕಸ್ಟಮರ್ದು ಏನಾರ ರಿಕ್ವೈರ್ಮೆಂಟ್ ಇದ್ರೆ ಹಸಿ ಖರ್ಜೂರನ ಹಾಕಿ ಮಾಡಿಕೊಡ್ತೀನಿ ಬೆಲ್ಲದ ಬದಲಿ. ಬಟ್ ನಾನು ರೆಡಿ ಮಾಡೋದು ಮಾತ್ರ ಬೆಲ್ಲನ ಹಾಕ್ತೀನಿ, ಸಕ್ಕರೆ ಒಟ್ಟ ಹಾಕಂಗಿಲ್ಲ ಡ್ರೈ ಫ್ರೂಟ್ಸ್ ಲಡ್ಡುಗೆ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಎಷ್ಟು ಮಸ್ತ್ ಬಂದಾವ ಅಂತ ಹೇಳಿ. ಸೊ ನಮ್ಮ ತನುನ ಮಲಗಿಸಿದೆ, ಮಲಗಿಸಿ ಲಡ್ಡು ಮಾಡಿದೆ ನಾನು. ಇಲ್ಲಾಂದ್ರೆ ಕಾಡ್ತಾಳ್ರಿ, ಕಾಡ್ತಾಳ ಮೀನ್ಸ್ ಎಲ್ಲ ನನಗೂ ಕೊಡು ನಾನು ಮಾಡ್ತೀನಿ ಅಂತ ಹೇಳಿ ಹಿಂಗೆ, ಅದಕ್ಕೋಸ್ಕರ ಮಲಗಿಸ್ಬಿಟ್ಟೇನ್ರಿ ಆಕೆನ. ನೋಡ್ರಿ ಆಕೆ ಆಟಿಕೆ ಸಾಮಾನು ಇನ್ನೂ ಇಲ್ಲೇ ಅದಾವ, ಮಲ್ಕೊಂಡಿದ್ದಾಳ ಮಕ್ಕೊಂಡಿದ್ದಾಳ್ರಿ. ಸ್ನೇಹಿತರೆ, ನಮ್ಮ ತನು ಪುಟಾಣಿ ನಾನು ಉಂಡೆ ಮಾಡೋದ್ರೊಳಗೆ ಎದ್ಲ, ಉಂಡೆ ಮುಗೀತು, ಬಟ್ಟೆ ತಕೊಂಬಂದೆ ಹೊರಗೇನು, ಅಷ್ಟ್ರೊಳಗೆ ತನು ಪುಟಾಣಿ ಎದ್ಲ. ಎದ್ದಿಂದ ಏನು ಮಾಡಿದಿ ಬಂಗಾರ ನೀನು? ಹಾಂ, ಎದ್ದು ಏನು ಮಾಡಿದಿ? ಬುಷ್ ಹಾಂ, ಹೊರಗಡೆ ಆಕೆಗೆ ತಲೆ ಮ್ಯಾಗ ಸ್ನಾನ ಮಾಡಿಸಿದೆ ರೀ.
ಪುಷ್ ಮಾಡಿ.
ರೆಡಿ ಆದ್ಲ. ಆಮೇಲೆ ಸ್ವಲ್ಪ ಪಲಾವ್ ಊಟ ಮಾಡಿದ್ಲ. ಮೊದಲು ಎದ್ದ ತಕ್ಷಣ ಒಂದು ಉಂಡೆ ತಿಂದ್ಲ, ಅಂಟಿನ ಉಂಡೆ ಸೂಪರ್ ಆಗ್ಯಾವಂತ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಸ್ನಾನ ಮಾಡಿಸಿದೆ, ಪಲಾವ್ ಊಟ ಮಾಡಿದ್ಲ. ಈಗ ಆಟ ಆಡಕತ್ತಿದ್ಲ ಅಲ್ಲಿ ಹೊರಗೆ. ಅಷ್ಟೋ ಮಟ್ಟ ನಾನೇನು ಮಾಡಿದೆ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ.
ನಂದು ಇಂಥದ್ದು ಮಾಡಾಕತ್ತಿದೆ.
ಹೌದನ?
ಹಿಂಗ ಹಿಂಗ.
ಮಜ್ಜಿಗೆ. ಹ್ಞೂ ನೋಡ್ರಿ ಕೆನ್ ಅಡುಗೆ ಮನೆ ಕ್ಲೀನ್ ಆತ್ರಿಪ್ಪ. ಅಡುಗೆ ಮನೆ ಕ್ಲೀನ್ ಆತಂದ್ರೆ ನನಗೆ ಸಮಾಧಾನ ಆಗ್ತೈತಿ, ಇಲ್ಲಾಂದ್ರೆ ಅಲ್ಲಿವರೆಗೆ ಸಮಾಧಾನ ಆಗೋದನೇ ಇಲ್ಲ. ಸೊ ಎಲ್ಲ ಸ್ವಚ್ಛ ಮಾಡಿಕೊಂಡೆ, ಇದ್ದಷ್ಟೆಲ್ಲ ಭಾಂಡೆ ತೊಳ್ಕೊಂಡೆ, ನೋಡ್ತಾ ಇರ್ಬೋದು. ಈಗೇನೈತಿ ಕೊರಿಯರ್ ಪ್ಯಾಕ್ ಮಾಡಬೇಕು, ಉಂಡೆ ಕಳಿಸ್ಕೊಡ್ಬೇಕು.
ಅದು ನಮ್ಮಲ್ಲಿ
ಅದಕ್ಕೋಸ್ಕರ ಸ್ನೇಹಿತರೆ ಬಾ ಕೆಳಗೆ ಬಾ. ಇಲ್ಲೇ ಉಂಡೆ ಇಟ್ಕೊಂಡೇನ್ರಿ ಆರ್ಯಾವ. ಇದು ಬಾಕ್ಸ್ ಇದ್ರೊಳಗೆ ಹಾಕ್ತೀನಿ ನಾನು. ಸ್ವಲ್ಪ ಇವನ್ ತೂಕ ಮಾಡ್ಬೇಕು, ಒಂದು ಕೆ ಜಿ ತೂಕ ಮಾಡಿ ಇದ್ರೊಳಗೆ ಹಾಕಿ ಪ್ಯಾಕ್ ಮಾಡಿ ಮ್ಯಾಗ ಅಡ್ರೆಸ್ ನಾನು ಇದನ್ನು ಮಾಡ್ತೀನಿ, ಸ್ಟಿಕ್ ಮಾಡಿಸ್ತೀನಿ ನೋಡ್ರಿ.
ಅತ್ತಿ ಮರ ಬೇರೆ ತಡಿ ಹೋಗ್ಬಿಡುದು,
ಮಂಜು ಪಾಪ ಬಂದ್ಬಿಟ್ಲೆ ಹೋಗ್ಬಿಡೋದು, ಕಳಿಸ್ಬಿಡೋದು. ಆಕಿಲ್ಲ ಆಟ ಆಡತ್ತಾಡ್ರಿ, ಇನ್ನೂ ಆಟ ಮುಗ್ದಿಲ್ಲ ಆಕಿ ಆಡಲಿ. ನಾನು
ಹತ್ ನಂದ ಚಾಮತ್ತ ಮಮ್ಮು ಅತ್ತ.
ಚಾ ಮಮ್ಮು ಮಾಡಿದಿ? ಸಾರು ಮಮ್ಮು ಮಾಡ್ತಾರೋ ಚಾ ಮಮ್ಮು ಮಾಡ್ತಾರೋ? ಯಾವ ಮಮ್ಮು ಮಾಡಿ? ಹ್ಞೂ
ಬಿರಿಯಾನಿ.
ಬಿರಿಯಾನಿ ಬಿರಿಯಾನಿ ಮಾಡ್ಯ ಅಂತ ನೋಡ್ರಿಪ್ಪ. ಬರ್ರಿ ಎಲ್ಲಾರು ಊಟಕ್ಕೆ. ಈಗ ನಾನು ಉಂಡೆ ಪ್ಯಾಕ್ ಮಾಡ್ಬಿಡ್ತೇನೆ ಮೊದಲು. ನೋಡ್ರಿ ಸ್ನೇಹಿತರೆ, ಈ ಥರ ವೇಯಿಂಗ್ ಮಾಡ್ತೀನಿ ನಾನು. ಇಲ್ಲಿ ಇಟ್ಟಿನ ವೇಯಿಂಗ್ ಮಷೀನ. ಇದು ನನಗೊಬ್ಬರು ಸಬ್ಸ್ಕ್ರೈಬರ್ ಕೊಡಿಸಿದ್ದು, ಭಾಳನ ಯೂಸ್ಫುಲ್ ಆಗೈತೆ ನನಗೆ. Thank you so much madam ನನಗೆ ಈ ಒಂದು ವೇಯಿಂಗ್ ಮಷಿನ್ ಕೊಡಿಸಿದ್ದಕ್ಕೆ. ನನ್ನ ಬಿಸ್ನೆಸ್ಸಿಗೆ ತುಂಬಾ ಹೆಲ್ಪ್ ಆಗೈತಿ. ಮತ್ತೊಂದು ಸರಿ thank you thank you thank you so much madam. ನೋಡಿರಿ, one K G one K G laddu ತೂಕ ಮಾಡಿದೆ, ಪ್ಯಾಕ್ ಮಾಡಿಬಿಡೋಣ ಸ್ನೇಹಿತರೆ.
ಯಾ madam?
ಫೈನಲ್ ಆಗಿ ಪಾರ್ಸಲ್ ರೆಡಿ ಆಯಿತು. ಮತ್ತು ತಮ್ಮನಿಗೂ ಹೇಳೇನ್ರಿ, ನೀನು ಡ್ಯೂಟಿಗೆ ಹೋಗಾಗ ಬಂದು ತೊಗೊಂಡು ಹೋಗಪ್ಪ ಅಂತ. ಅವ್ನು ನೈಟ್ ಡ್ಯೂಟಿಗೆ ಹೋಗ್ತಾನಲ್ಲ, ಸೊ ಅವಾಗ ಬಂದು ಇದನ್ನು ತೊಗೊಂಡು ಹೋಗಿ ಕೊರಿಯರ್ ಆಫೀಸಿಗೆ ಕೊಟ್ಟು ಡ್ಯೂಟಿಗೆ ಹೋಗ್ತಾನೆ ರೀ ಸ್ನೇಹಿತರೆ. ಮತ್ತು ನಮ್ಮ ತನು ಮನೆಗೆ ಹೋದ್ಲು. ನಾನು ಎಲ್ಲ ಸ್ವಲ್ಪ ಎಲ್ಲ ಕಸ ಅದು ತೆಗೆದು ಕ್ಲೀನ್ ಮಾಡಿದೆ ಮನಿನ, ಒಳಗಿನ ಕಸ ಬಾಗಿಲ ಕಸ ಎಲ್ಲನೂ ಹೊಡೆದೆ. ನೋಡ್ತಾ ಇರ್ಬೋದು. ತನು ಮನೆಗೆ ಹೋಗಾಳು. ಮತ್ತು ಈ ಕಡೆ ಬಂದ್ರೆ ದೇವ್ರ ಮುಂದೆ ದೀಪ ಹಚ್ಬೇಕ್ರಿ, ಇನ್ನು ದೇವ್ರ ಮುಂದೆ ದೀಪ ಹಚ್ಚಿಲ್ಲ. ನಾನೀಗ ಏನು ಮಾಡಿದೆಪ್ಪ ಅಂದ್ರೆ ಗುರಳ್ ಪುಡಿ ಖಾಲಿಯಾಗಿತ್ತು. ಗುರಳ್ ಪುಡಿ ಖಾಲಿಯಾಗಿತ್ತು, ಪಲ್ಯಕ್ಕೆ ಬೇಕಾಗಿತ್ತು, ಹೀಗಾಗಿ ಗುರಳ್ ಹುರಿದೆ ಸ್ವಲ್ಪ. ನೋಡ್ರಿ, ಗುರಳ್ ಹುರಿದೆ. ಇವನ್ನ ಸ್ವಲ್ಪ ಆರಿದ ಮೇಲೆ ಪೌಡ್ರ್ ಮಾಡಬೇಕು. ಈ ಕಡೆ ಏನೈತಿ ಚಾ ಕಿಟ್ಟಿ ನೋಡ್ರಿ, ಒಂದು ಕಡೆ ಚಾ ಇಟ್ಟೀನಿ, ಒಂದು ಕಡೆ ಹಾಲು ಖಾಲಿಯಾಗಿತ್ತು, ಹಾಲು ಕಸಕ್ಕೆ ಇಟ್ಟೀನಿ. ಆಮ್ಯಾಗ ಸಣ್ಣ ತಮ್ಮ ಕಾಲ್ ಮಾಡಿದ್ದ, ಉದುರು ಬೇಳೆ ಪಲ್ಯ ಮಾಡ್ಕೊಡ್ಬೇಕಂತ ಅವನಿಗೆ, ತೊಗರಿ ಬೇಳೆದು. ಲಾಸ್ಟ್ ಅವ್ನು ಬೆನ್ಕಟ್ಟಾಗಿದ್ದಾಗ ಮಾಡಿ ಕಟ್ಟಿ ಕಳಿಸಿದ್ದೇನೆ, ಗೊತ್ತಿರ್ಬೋದು ನಿಮ್ಗೆ. ಸೊ ಅದೇ ಥರ ಮಾಡಿ ಕೊಡುವ ನನಗೆ ಅಂದ, ಉದುರು ಬೇಳೆ ಪಲ್ಯ ಮಾಡಂತ. ಅದಕ್ಕೋಸ್ಕರ ನೋಡ್ರಿ ಸ್ವಲ್ಪ ಹುಣಸೆ ನೆನೆ ಹಾಕೇನಿ. ಬ್ಯಾಳಿ ಸ್ವಲ್ಪ ನೆನೆ ನೆನೆಸಿ ಮಾಡಿದರೆ ಚಲೋ ಆಗ್ತೈತೆ, ಅದಕ್ಕೆ ಸ್ವಲ್ಪ ನೆನೆ ಹಾಕ್ಬಿಟ್ಟೀನಿ. ಈಗ ಆಮೇಲೆ ಮಾಡ್ತೇನೆ. ಈಗ ಏನೈತಿ, ಮೊದಲು ಚಹಾ ಕುಡಿಯೋದು.
ಯಾಕೆ ಇದೇ ಡ್ರೆಸ್ನಾಗ ಟ್ಯೂಷನ್ ಟ್ಯೂಷನ್ ಹೋಗಿ ಬಂದು?
ಹೋಗ್ಬಂದೆ.
ಹ್ಞೂ ನಿನ್ನೆ ಮಾರ್ಕೆಟಿಗೆ ಹೋಗಿದ್ವಲ್ರಿ, ಇದನ್ನು ತೋರಿಸಿಲ್ಲ ನಿಮಗೆ. ನನ್ನ ಮಗ ನೋಡ್ರಿ ಈ ಜರ್ಸಿ ಟೀ ಶರ್ಟ್ ಕೊಡ್ಸಬೇಕು ಆರ್ ಸಿ ಬಿದು ಅಂತೇಳಿ ಹಠ ಮಾಡಿ ಸೆಟ್ಕೊಂಡು ಜಗಳ ಮಾಡಿ ಒಂಥರ ಸತ್ಯಾಗ್ರಹ ಮಾಡಿ ಕಡೆಗೂ ಮತ್ತು ನಾನು ಅವ್ನು ನೋಡ್ಲಾರ್ದ ಹೋಗಿ ಇದನ್ನ ಟೀ ಶರ್ಟ್ ಕೊಡಿಸಿದೆ ರೀ. ಹಾಕೊಂಡ ನೋಡ್ರಿ, ಚಲೋ ಆಗೈತ್ಲ, ಮಸ್ತ್ ಆಗೈತಿ.
ಚಾಕು.
ಟ್ಯೂಷನ್ ಹೋಗಿ ಬಂದ, ಇಟ್ಟಿನ ಚಾ ಇಟ್ಟಿನ. ಟ್ಯೂಷನ್ ಹೋಗಿ ಬಂದು ನೋಡ್ರಿ. ಈಗ ಟ್ಯೂಷನಿಂದ ಸೀದಾ ಇಲ್ಲೇ ಬಂದ ನನ್ನ ಮಗ. ಇವತ್ತು ಬಂದಿದ್ದಿಲ್ಲ ಬೆಳಗ್ಗೆಯಿಂದ. ತಂಗಿ ನಿನ್ನೆ ತೊಗೊಂಡ್ಲ ರೀ, ಫ್ರೀ ಏನಪ್ಪ ವಾಷಿಂಗ್ ಮಷಿನ್ ತೊಗೊಂಡ್ಲು, ನಿಮ್ಗೆ ತೋರಿಸಿದೆ ನಾನು ಶಾಪಿಂಗ್ ಹೋಗಿದ್ವಲ್ಲ. ಯಾವ್ದು ತೊಗೊಂಡಾಳ, ಯಾವ ರೀತಿ ಐತಿ ಏನಂತ ಹೇಳಿ ತೋರಿಸ್ತೇನೆ ಸ್ನೇಹಿತರೆ. ನಾನು ತೊಗೋಬೇಕು ವಾಷಿಂಗ್ ಮಷೀನ, ಬಟ್ ಈಗಿನ ಸಿಚುವೇಶನಿಗೆ ಆಗಂಗಿಲ್ಲ. ನಮಗೂ ಅದು ಅನ್ಸಾಕತ್ತೈತಿ, ಮಳೆಗಾಲ ಬಂದ್ರೆ ಹೆಂಗಪ್ಪ, ಮೊದ್ಲ ಬಟ್ಟೆ ಒಣಗಿ ಹಾಕಕ್ಕೂ ಜಾಗ ಇಲ್ಲ, ಏನು ಮಾಡೋದು ಅಂತ. ಬಟ್ ಈಗ ಆಗಂಗಿಲ್ಲ ಬಿಡ್ರಿ, ಆರಾಮಾಗಿ ನೋಡಿದ್ರೆ ಆಯ್ತು. ಒಟ್ಟು ತಂಗಿ ಯಾವ ತೊಗೊಂಬಂದ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಮಗಗೆ ಚಹಾ ಬೇಕಂತ, ಮೇ ಬಿ ಹಶುವಾಗಿರ್ಬೇಕು ಅವನಿಗೆ. ಚಹಾ ಬಿಸ್ಕೆಟ್ ತಿಂತಾನವ ಈಗ. ಇಟ್ಟಿನಿ ರೀ, ಚಹಾ ಆಗಲಿ, ಆದ ತಕ್ಷಣ ಅವನಿಗೆ ಹಾಕಿ ಕೊಡ್ತೇನೆ. ಹಾಗಲಕಾಯಿ ಒಂದೆರಡು ಹಂಗೆ ಫ್ರೈ ಮಾಡಿದ್ರೆ ಆಯ್ತು ಅಂತ ಹೇಳಿ ಎತ್ತಿಟ್ಟಿನಿ ಫ್ರಿಜ್ನಾಗಿಂದ. ಅದ ಬಾಕ್ಸ್ ಕೊಡಪ್ಪ, ತಮ್ಮ ಬಂದಾರಿ ಒಯ್ತಾನೆ. ಹ್ಞೂ ಕೊಡು. ಇಲ್ಲಿ ಬಂದ್ರೆ ಮಸ್ತಾಗಿ ಉದುರುಬಳ್ಳಿ ಪಲ್ಯ ರೆಡಿ ಆತು ನೋಡ್ರಿ. ಈ ಥರ ಒಣಖಾರ ಹಾಕಿ ಮಾಡಿಕೊಡ್ಬೇಕು ಅವನಿಗೆ, ಇಷ್ಟಪಡ್ತಾನೆ. ಸೊ ಇನ್ನೇನು ಉಷಾ ಬರ್ತಾಳೆ, ಉಷಾ ಕೈಯಾಗ ಪಲ್ಯನ ಕೊಟ್ಟು ಕಳಿಸ್ಬೇಕು. ನಮ್ಮದು ಇವತ್ತು ರಾತ್ರಿ ಊಟಕ್ಕೆ ಇದು ಉದುರುಬಳ್ಳಿ ಪಲ್ಯ, ಹಾಗೇನ ಹಾಗಲಕಾಯಿ ಕೂಡ ಹೆಚ್ಚಿಟ್ಟೀನಿ. ಅದೊಂಚೂರು ಹಾಗೆ ಶಾಲೋ ಫ್ರೈ ಅಂತೀವಲ್ರಿ, ಆ ಥರ ಮಾಡ್ಕೊಳ್ತೀವಿ ಅಷ್ಟೇ. ನಮ್ಮೆಲ್ಲರಿಗೂ ಇಷ್ಟ ಆ ಥರ ಮಾಡಿದ್ರೆ ಹಾಗಲಕಾಯಿನ. ಆಮೇಲೆ ಬೆಳಗ್ಗೆದು ಪಲಾವ್ ಐತಿ, ಮತ್ತು ರಾಯ್ತ ಐತಿ, ಬಿಸಿ ಬಿಸಿ ಜೋಳದ ರೊಟ್ಟಿ. ಸೊ ಇವತ್ತಿನ ರಾತ್ರಿ ಊಟಕ್ಕಿದ ಅಂತ ಹೇಳ್ಬೋದು. ಮತ್ತು ಇವತ್ತಿನ ಲಾಗ್ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ, ಮತ್ತೆ ಭೇಟಿಯಾಗೋಣಂತೆ. ಧನ್ಯವಾದಗಳು ಸ್ನೇಹಿತರೆ.